ಹಲೋ ಎಲ್ರಿಗೂ ನಮಸ್ಕಾರ. ವುಮೆನ್ಸ್ ಏಷ್ಯಾ ಕಪ್ ನಡೀತಾ ಇರೋದು ತಮ್ಮೆಲ್ರಿಗೂ ಗೊತ್ತೇನೇ ಇದೆ. ವುಮೆನ್ಸ್ ಏಷ್ಯಾ ಕಪ್ನಲ್ಲಿ ಭಾರತ ವುಮೆನ್ಸ್ ತಂಡವು ರೆಕಾರ್ಡನ್ನು ಸೃಷ್ಟಿ ಮಾಡಿದೆ. ಏನು ರೆಕಾರ್ಡ್ ಮಾಡಿದೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ಈ ವಿಡಿಯೋನ ಶುರು ಮಾಡೋಣ. ಏಷ್ಯಾ ಕಪ್ನಲ್ಲಿ ಭಾರತದ ವನಿತೆಯರ ತಂಡವು ರೆಕಾರ್ಡನ್ನು ಸೃಷ್ಟಿ ಮಾಡಿದೆ. ಅದು ಏನಂದರೆ highest total by India women in T20. T20ಯಲ್ಲಿ ತಮ್ಮ ಅತ್ಯಧಿಕ ಮೊತ್ತವನ್ನು ಇವತ್ತು ಹೊಡೆದಿದ್ದಾರೆ. ಅದು 201 ರನ್ಗಳನ್ನು ಹೊಡೆದಿದ್ದಾರೆ UAE women's ವಿರುದ್ಧ. ವುಮೆನ್ಸ್ ಇತಿಹಾಸದಲ್ಲೇ ಭಾರತ ವುಮೆನ್ಸ್ ತಂಡದ ಅತ್ಯುತ್ತಮ ಸ್ಕೋರ್ ಇದು. T20 women's T20 ಇತಿಹಾಸದಲ್ಲೇ ಭಾರತದ ಮಹಿಳೆಯರ ಅತ್ಯುತ್ತಮ ಸ್ಕೋರ್ ಇದಾಗಿದೆ. ಇದರಲ್ಲಿ ಪ್ರಮುಖ ಪಾತ್ರ ಅಂದರೆ ಶಫಾಲಿ ವರ್ಮಾ 37 ರನ್, ಹರ್ಮನ್ಪ್ರೀತ್ ಕೌರ್ 66, ಹಾಗೆಯೇ ರೀಚಾ ಘೋಷ್ ಕೊನೆಯಲ್ಲಿ 29 ಬಾಲ್ 64 ಚಿಂದಿ ಪರ್ಫಾರ್ಮೆನ್ಸನ್ನು ಕೊಡ್ತಾರೆ. 29 ಬಾಲ್ನಲ್ಲಿ 64 ರನ್ಗಳನ್ನು ಹೊಡೆದ ರೀಚಾ ಘೋಷ್ ಅವರೇ ಈ ಮ್ಯಾಚ್ನ ಇದು man of the player of the ಮ್ಯಾಚನ್ನು ಪಡೀತಾರೆ. ಇದು ಭಾರತ ವುಮೆನ್ಸ್ನ ಅತ್ಯಧಿಕ ಸ್ಕೋರ್ T20ಯಲ್ಲಿ. ಇದಕ್ಕೂ ಮೊದಲು ಇಂಗ್ಲೆಂಡ್ ವಿರುದ್ಧ 198 ಇತ್ತು. ಅದನ್ನು ದಾಟಿ ಇವತ್ತು UAE women's ವಿರುದ್ಧ 201 ರನ್ಗಳನ್ನು ಕಲೆ ಹಾಕಿದೆ. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.